ನನ್ನ ಮುಂದೆ ಬರಲ್ಲ ನಾನು ಸರಿ ಬಿ ಜೆ ಪಿಯನ್ನು ಬಿಟ್ಟು ಈಗೇನು ಕಾಂಗ್ರೆಸ್ ಸೇರ್ಪಡೆ ಆಗಿದ್ವಿ ಕಾಂಗ್ರೆಸ್ಸಲ್ಲೇ ಮುಂದುವರಿತೀವಿ ಅಂತ ಪ್ರಶ್ನೆ ನನ್ನ ಮುಂದಿಲ್ಲ ದಿವಸ ಮಾತಾಡ್ತಾರೆ ಏನು ಮಾತಾಡೋದು ಏನು ಅದಕ್ಕೇನು ಕೊರತಿಲ್ಲ ಮಾತಾಡ್ತೀವಿ ಎಲ್ಲ ಸ್ನೇಹಿತರು ನಾವು ಒಬ್ರು ಮಾತಾಡ್ತಿರ್ತೀವಿ ಕೇಳ್ತಿರ್ತೀವಿ ಹೇಳ್ತಿರ್ತೀವಿ ಆದರೆ ಅವರವ್ರ ಇಚ್ಛಾನುಸಾರ ಅವರು ರಾಜಕಾರಣ ಮಾಡ್ತಿರ್ತಾರೆ ಅದ್ರ ಬಗ್ಗೆ ನಾನೇನು ಪರಾನು ಅಲ್ಲ ವಿರೋಧನಲ್ಲ ಅವರು ವೈಯಕ್ತಿಕ ವಿಚಾರ ಅದಕ್ಕೆ ಅವ್ರು ಮಾಡಲಿದ್ದಾರೆ ಅಷ್ಟೇ ಬಟ್ ಸರ್ ಈಗ ನಿಮ್ಮ ನಿಮ್ಮ ಬಗ್ಗೆ ಚರ್ಚೆಗಳು ಮತ್ತೆ ಶುರುವಾದವು ಕಡೆ ಶೆಟ್ಟರ್ ಅವ್ರ ಜೊತೆಗೆ ತಾವು ಕೂಡ ವಾಪಸ್ಸು ಬಿಜೆಪಿ ಕಡೆ ಹೋಗ್ತೀರಿ ಅನ್ನೋ ರೀತಿಯ ನಾನು ಪ್ರಾರಂಭದಲ್ಲೇ ಹೇಳಿದ್ದೀನಿ ನಾನು ಕಾಂಗ್ರೆಸ್ಗೆ ಹೋದ ಮೇಲೆ ಶೆಟ್ಟರ್ ಅವರು ಕಾಂಗ್ರೆಸ್ಗೆ ಬಂದರು ಅವರು ನಾವು ಕೂತ್ಕೊಂಡು ಚರ್ಚೆ ಮಾಡಿ ಒಟ್ಟಿಗೆ ಬಂದವರು ಅಲ್ಲ ಒಟ್ಟಿಗೆ ಹೋಗ್ತಕ್ಕಂಥ ಪ್ರಶ್ನೆ ಇಲ್ಲ ಸರಿ ಬಿಜೆಪಿಯವರು ಸಂಪರ್ಕ ನಿಮ್ಮನ್ನು ಮಾಡಿದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಂಡರು ತಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಇದು ಕೇವಲ ಊಹಾಪೋಹನ ಅಥವಾ ನೋಡಿ ಈಗ ಅವರಿಗೆ ಅಗತ್ಯ ಇದೆ ಯಾರಿಗೆ ಬಿ ಜೆ ಪಿ ಅವರಿಗೆ ಈಗ ಲೋಕಸಭಾ ಚುನಾವಣೆಯ ಅಗತ್ಯತೆ ಇದೆ ಮತ್ತು ಅನಿವಾರ್ಯತೆ ಇದೆ ಅದರಿಂದ ಎಲ್ಲರೂ ಸಂಪರ್ಕ ಮಾಡ್ತಾರೆ ಎಲ್ಲರೂ ಬರ್ ಮಾಡ್ಕೋತೀವಿ ಬನ್ನಿ Ai, que dai, tu rol do dois.